P C P C
ಯಾಕ್ರಿ ಸರ, ಏನಾತೆ?
ಅನಾಹುತವಾಯ್ತು ಪಿ ಸಿ, ಅನಾಹುತವಾಯ್ತು.
ಅಂಥದ್ದೇನು ಮಾ ಅಂಥದ್ದೇನು ಮಾಡ್ಕೊಂಬಂದ್ರಿ ಸರ?
ಮುಂದೇನ್ ಮಾಡೋದು? ನಿನ್ನೆ ನಡೆದ ಪ- ಕೂಲಿ ಕಾರ್ಮಿಕರ ಮೆರವಣಿಗೆಯಲ್ಲಿ ಪಾರ್ಟಿ ಲೀಡರ್ ಸತ್ಯಾನಂದನ್ನೇ ಕೊಂದು ಬಿಟ್ಟಿದ್ದೇನೆ. ಅದನ್ನ ಮುಚ್ಚಿ ಹಾಕಲಿಕ್ಕೆ ಏನಾದರೂ ಒಂದು ಪ್ಲಾನ್ ಮಾಡು.
ಪ್ಲ್ಯಾನ್ ಹಾಕಾಕೇನ್ರಿ? ಹೆಂಗಿದ್ರು ಧನರಾಜಪ್ಪನವ್ರು ಮೊನ್ನೆ ಎಮ್ ಎಲ್ ಎ ಮಾಡಿ ಕಳ್ಸಿದಾರೆ. ಹೆಂಗಿದ್ರು ಅವ್ರ ನಾಯಿ ನೀವು ಅಂತ ಹೋದಿರಿ. ಓಕೆ ಸರ್, ಅವ್ರನ್ನ ಕಾಲು ಬಿದ್ದು ಬಿಡ್ರಿ, ಎಲ್ಲ ವ್ಯಾಪಾರ ಕರೆಕ್ಟ್ ಆಕೈತೆ.
ಆಯ್ತು, ಈಗಲೇ ಅವರಿಗೆ ಒಂದು ಫೋನ್ ಮಾಡಿ ಈ ಕೇಸ್ ಮುಚ್ಚಿ ಹಾಕಲಿಕ್ಕೆ ತಿಳಿಸ್ತೀನಿ.
ಇನ್ಸ್ಪೆಕ್ಟರ್, ನೀನು ಯಾವ ಎಂ ಎಲ್ ಎ ಎಂ ಪಿಗೆ ಹೇಳಿದರು, ಇದೇ ಡಿಪಾರ್ಟ್ಮೆಂಟಿನ ಮಂತ್ರಿಗೆ ಹೇಳಿದರು, ಈ ಕೇಸ್ ನಿನ್ನಿಂದ ಮುಚ್ಚಲು ಸಾಧ್ಯವಿಲ್ಲ.
ಓ ಅಣ್ಣನ, ಎಸ್ ಪಿ ಆಗಿ ಈ ಜಿಲ್ಲೆಗೆ ಬಂದಿರಾ?
ಮಚ್ಚು ಬಾಯ್ನ. ಅಣ್ಣ ತಮ್ಮರೆಂಬ ನಡತೆ ಹಚ್ಚಿ ಮಾತನಾಡಲಿಕ್ಕೆ ಇದೇನು ಮನೆ ಅಲ್ಲ, ಪೊಲೀಸ್ ಸ್ಟೇಷನ್. ಹೇಳು, ಇನ್ಸ್ಪೆಕ್ಟರ್ ಆಗಿ ಏನೇನು ಗುಂಡಾಗಿರಿ ಕೆಲಸ ಮಾಡ್ತಿದ್ದಿ ಅಂತ ಬೊಗಳು.
ಓ ಬನ್ನಿ ಸರ್.
Stop it. ಈ ನಾಡಿಗೆ ಬೇಕಾಗಿರುವ ಸತ್ಯಾನಂದನ ಕೊಲೆ ಯಾರು ಮಾಡಿದ್ದಾರೆ? ಬೊಗಳತೀಯೋ ಇಲ್ಲ ಚಟ್ಟ ಕಟ್ಟಿಬಿಡ್ಲು?
ಸರ್ ಸರ್ ಅದು ನನಗೆ ಗೊತ್ತಿಲ್ಲ. ನಾನು ಕರ್ತವ್ಯಕ್ಕೆ ಚ್ಯುತಿ ಬರಬಾರದು ಅಂತ ಈ ಕೆಲಸ ಮಾಡಿದ್ದೇನೆ.
ಅದೇ ಕರ್ತವ್ಯಕ್ಕೆ ಚ್ಯುತಿ ಬರಬಾರದೆಂದು ನಾನು ಈಗ ಕೆಲ ಈ ಕೆಲಸ ಮಾಡಲಿಕ್ಕೆ ಬಂದಿದ್ದೇನೆ. ಹೇಳು, ಇನ್ಸ್ಪೆಕ್ಟರ್ ಆಗಿ ಏನೇನು ಗುಂಡಾಗಿರಿ ಕೆಲಸ ಮಾಡ್ತಿದ್ದೀಯಾ ಅನ್ನೋದನ್ನ ಬೊಗಳು.
ಸರ್ ಸರ್ ಅದು ನನಗೆ ಏನು ಗೊತ್ತಿಲ್ಲ.
ಹ್ಮ್ ಯಾಕೆ ಮುಖ ಬೆವರ್ತಾ ಇದೆಯಲ್ಲ, ನಾಲಿಗೆ ತಡವರಿಸ್ತಾ ಇದೆಯಲ್ಲ? ಹೇಳು, ನಿನ್ನ ಬಟ್ಟೆ ಬದಲಾಯಿಸಿ ಚಟ್ಟ ಕಟ್ಟಿಬಿಡಲು. ಹೇಳು, ಆ ಕೊಲೆಗೆ ಕಾರಣ ಯಾರು?
ಸರ್ ಸರ್ ಆ ಕೊಲೆ ನಾನು ಮಾಡಿಲ್ಲ, ನನಗೇನು ಗೊತ್ತಿಲ್ಲ.
ಥೂ, ಮುಚ್ಚು ಬಾಯ್ನ. ಆ ಲುಚ್ಚ ನನ್ನ ಮಗ ಧನರಾಜನ ಮಾತು ಕೇಳಿ ದೇವರಂತ ಹಿರಿಯಣ್ಣನ ಕೈಗೆ ಬೇಡಿ ಹಾಕಿಕೊಂಡು ಬಂದು ಜೈಲಿನಲ್ಲಿ ಇಟ್ಟಿದೆಯಲ್ಲ, ನಿನಗಲ್ಲಿದೆಯೋ ನಿಯತ್ತು?
ಖಾಕಿ ಬಟ್ಟೆ ಹಾಕಿದನೆಂಬ ಮಾತ್ರಕ್ಕೆ ಕಾನೂನನ್ನೇ ಕೈಗೆತ್ತಿಕೊಳ್ಳುವ ನೀನು ಮನುಷ್ಯನಲ್ಲ, ರಾಕ್ಷಸ.
Sir.
Stop it! ಈ ನಾಡಿಗೆ ಬೇಕಾಗಿರುವ ಸತ್ಯಾನಂದನ ಕೊಲೆ ಮಾಡಿ ಇಲ್ಲವೆಂದು ಹೇಳ್ತೀಯಾ? ಹಾ, ತೆಗೆದುಕೋ. ನೀನು ಗುಂಡು ಹಾಕುತ್ತಿರುವ ಫೋಟೋ ಸಾಕ್ಷಿ ಸಮೇತ ನಿನ್ನ ಮೋತಿಗೆ ಒಗಿತೀನಿ.
ಸರ್ ಸರ್ ಅದು ನಾನು ಮಾಡಿಲ್ಲ, ಕ್ಷಮಿಸಿ ಸರ್.
ಕ್ಷಮೆ? ಥೂ, ನಾನ್ಸೆನ್ಸ್. ನೀನೊಬ್ಬ ಪ್ರಜೆಗಳನ್ನು ಕಾಪಾಡುವ ಪೊಲೀಸ್ ಅಧಿಕಾರಿಯಾಗಿ ಅವರನ್ನೇ ಗುಂಡಿಕ್ಕಿ ಕೊಂದು ನ್ಯಾಯವನ್ನು ನೆಲ ಸಮಾನ ಮಾಡಿದ ನಿನ್ನನ್ನು ಕ್ಷಮಿಸಬೇಕೇ? ವಿಚಾರ ಮಾಡದೆ ತುತ್ತಿಟ್ಟ ಅಣ್ಣನನ್ನು ಮರೆತು ಮತ್ತು ಕೊಟ್ಟ ಮೋಹನಾಂಗಿಯ ತುತ್ತಾಗಿ ಬಿದ್ದಿರುವ ನಿನ್ನನ್ನು ಕ್ಷಮಿಸಬೇಕೇ? ಅಣ್ಣ ಅತ್ತಿಗೆರೆ ದೇವರೆಂದು ಪೂಜಿಸುವ ಈ ಧರ್ಮದ ನಾಡಿನಲ್ಲಿ ಕರ್ಮದ ಹಾದಿಯನ್ನು ಬಯಸುವ ನಿನ್ನನ್ನು ಕ್ಷಮಿಸಬೇಕೇ? ಲಂಚಕ್ಕೆ ಕೈ ಹಾಕಿ ಕರ್ತವ್ಯಕ್ಕೆ ಕರ್ತವ್ಯವನ್ನೇ ಮರೆತು ಕಾನೂನನ್ನೇ ಕೈ ತೆಗೆದುಕೊಳ್ಳುವ ನೀನು ಮನುಷ್ಯನಲ್ಲ, ರಾಕ್ಷಸ. ಹಾ, ತೆಗೆದುಕೋ ಸಸ್ಪೆಂಡ್ ಆರ್ಡರ್.
ನಿಲ್ಲಿ ಸರ್, ನಿಲ್ಲಿ.
No, never. ಇದೆಲ್ಲ ಎನ್ಕ್ವೈರಿ ಆಗುವವರೆಗೂ ಚಕ್ಕಂದ ಹೊಡೆ ಆ ನಿನ್ನ ದನಿಯ ಹತ್ತಿರ ಹೋಗಿ.
ಏ ಅಪ್ಪ ಪೊಲೀಸಪ್ಪ, ತಗದಿಟ್ಟು ಹೋಗಪ್ಪ ಅದನ್ನ ಕ್ಯಾಪ ಗಣ್ಣ ಅದನ್ನ ತೊಗೊಂಡು ಹೋಗಿ ಏನು ಮಾಡೋದೀನಿ.
ಮಿಸ್ಟರ್ ಎಸ್ ಪಿ ಶಂಕರ್, ನಾನೆಷ್ಟು ಪರಿಪರಿಯಾಗಿ ಬೇಡಿಕೊಂಡರು ನಿನ್ನದೇನೆ ಅಧಿಕಾರ ಚಲಾಯಿಸ್ತಾ ಇದೆಯಲ್ಲ, ನೋಡೋಣ. ನೀನು ಹಾಕಿದ ಈ ಪ್ಲಾನ್ ಅನ್ನು ಬುಡಮೇಲು ಮಾಡಿ ನಿನ್ನ ಅಧಿಕಾರವೆಂಬ ಗದ್ದುಗೆಯನ್ನು ಬುಡ ಸಮೇತ ಕಿತ್ತು ಹಾಕಿ ಮತ್ತೆ ನಾನು ಇದೇ ಸ್ಟೇಷನ್ಗೆ ಇನ್ಸ್ಪೆಕ್ಟರ್ನಾಗಿ ಬರಲಿಲ್ಲ ಅಂದ್ರೆ ನನ್ನ ಹೆಸರು ಶ್ರೀಕಾಂತನೇ ಅಲ್ಲ, ನೆನಪಿರಲಿ.
ಹಾ, ನೀನು ಯಾರ ಬಲದಿಂದ ಹಾರಾಡ್ತಾ ಇದ್ದೀಯಾ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನೀನು ಮತ್ತೆ ಇನ್ಸ್ಪೆಕ್ಟರ್ ಆಗಿ ಇದೇ ಸ್ಟೇಷನ್ಗೆ ಬರಬಹುದು, ಆದರೆ ಇದೇ ತೆರನಾಗಿ ಹಾರಾಡುವ ಆ ನಿನ್ನ ರೆಕ್ಕೆಯ ಪುಕ್ಕವನ್ನು ಕತ್ತರಿಸಿ ಆ ನಿನ್ನ ಧನಿಕನ ದ್ವಾರ ಬಾಗಿಲ ಮುಂದೆ ನೇತು ಹಾಕಿ ಬಿಡ್ತೀನಿ. ಇಷ್ಟೇ ಅಲ್ಲದೆ ನ್ಯಾಯವೇನೆಂಬುದನ್ನು ಎತ್ತಿ ಈ ಸಮಾಜದ ಜನರಿಗೆ ತೋರಿಸದಿದ್ದರೆ ನನ್ನ ಹೆಸರು ಎಸ್ ಪಿ ಶಂಕರನೇ ಅಲ್ಲ, ನೆನಪಿರಲಿ.
ಓ I C, ಇನ್ನೊಂದು ತಿಂಗಳಿನಲ್ಲಿ ನಿನ್ನ ಗತಿ ಏನಾಗುತ್ತೆ ಅಂತ ವಿಚಾರ ಮಾಡಿ ನೆಲಕ್ಕೂ ಹಾಕು. ಬರ್ತೇನೆ.
ಹೋ ಭ್ರಮೆ.
ಪಿಸಿ ಪಿಸಿ, ಎಲ್ಲಿ ನೋಡಿದರೂ ಅಲ್ಲಿ ಲಂಚ, ಮೋಸ, ಕೊಲೆ, ದರೋಡೆ.
ಸಾಹೇಬ್ರ ಹೇಳ್ರಲ್ಲ.
ಈ ನಾಲ್ವರ ಮದ ಇಳಿಸಲೆಂದು ನಾನು ಸಿದ್ಧನಾದಾಗಲೇ ಈ ನಾಡ ತಾಯಿ ಆತ್ಮಕ್ಕೆ ಶಾಂತಿ. P C M L A Dhanraj, ನೀನಂತ ರಾಜಕೀಯ ದರ್ಬಾರದಲ್ಲಿ ಎದೆ ಉಬ್ಬಿಸಿ ಮೆರೆದರು ಆ ನಿನ್ನ ಕೊಬ್ಬಿದ ದೇಹಕ್ಕೆ ನ್ಯಾಯದ ಸಿಡಿಗುಂಡನ್ನು ಹಾಕಿ ಮಂತ್ರಿಯಾಗಿ ಕಂತ್ರಿ ಮಾಡಲು ಹೊರಟಿರುವ ನಿನ್ನ ಸ್ವತಂತ್ರ ಅಧಿಕಾರವನ್ನೇ ನೆಲ ಸಮಾನ ಮಾಡಿ ನ್ಯಾಯವೇನೆಂಬುದನ್ನು ಎತ್ತಿ ಈ ನಾಡಿನ ಜನತೆಗೆ ತೋರಿಸದಿದ್ದರೆ ನಾನೊಬ್ಬ ಜಿಲ್ಲಾ ವರಿಷ್ಠ ಪೊಲೀಸ್ ಅಧಿಕಾರಿನೇ ಅಲ್ಲ. ಪಿಸಿ ಒಳಗೆ ಇದ್ದ ನನ್ನ ಧರ್ಮವಂತ ಧರ್ಮರಾಜರ ಅಣ್ಣನನ್ನು ಹೊರಗೆ ಬಿಡಿಸಿರಿ.
ಸರ ಹೇಳ್ರಿ.
ಅಣ್ಣ, ಅಣ್ಣ, ಏಕಣ್ಣ ಕಣ್ಣಲ್ಲಿ ಕಣ್ಣೀರು.
ತಮ್ಮ, ಇವು ಸಂತೋಷದ ಕಣ್ಣೀರಪ್ಪ, ಸಂತೋಷದ ಕಣ್ಣೀರು.
ಆಯ್ತು ನಡೆಯಣ್ಣ, ನಿನ್ನನ್ನ ನಾಳೆ ನಾನು ಬೇಲ್ ಮೇಲೆ ಬಿಡಿಸಿ ತರ್ತೀನಿ. ಬಾ ನಾ ಮನೆಗೆ ಹೋಗೋಣ.
ಆಯ್ತು ನಡೆಯಪ್ಪ.